สวัสดีค่ะ Namaste.
สวัสดีค่ะ ನಮಸ್ತೆ.
Welcome to Thailand. ಬೆಳಗ್ಗೆ ನಾಲ್ಕೂವರೆಗೆ ನಾವು ಫ್ಲೈಟ್ ಇಳಿದು ಇವಾಗ ಸೆವೆನ್ ಇಲೆವೆನ್ ಹತ್ರ ಹೋಗ್ತಾ ಇದ್ದೀವಿ.
ಪಲ್ಲು ಕಮ್ಮಿ.
ಇರೋಣ ಒಂಚೂರು ಏನಾದ್ರು ತಿನ್ನೋಣ, ಹೊಟ್ಟೆ ಹಸಿತಿದೆ.
ಡೇಟ್ ನೋಡಿ, ಡೇಟ್ ನಿಮ್ದು ಫಸ್ಟ್ ಪರ್ಚೇಸ್.
ಇದನ್ನು ಟ್ವೆಂಟಿ ಫೈವ್ ರುಪೀಸ್ ಅಂತ ಇಲ್ಲಿ ಹೆಂಗೆ?
ಅದೇ ಬಂದು ಹೋಗ್ತಿರುತ್ತಷ್ಟೇ ಅನ್ಸುತ್ತದೆ.
ಮುಂಚೆ ಅಷ್ಟೇ ಅದು.
ಆರೆಂಜ್ ಆರೆಂಜ್.
ನಮ್ಮ ಹತ್ರ
ಇರೋ ಆರೆಂಜ್ ಬ್ಯಾಗಲ್ಲಿ ಐತಲ್ಲ?
ಐತೆ.
ಬ್ಯಾಗಲ್ಲಿ ಬಿಟ್ಟವ್ರಲ್ಲ ಅದನ್ನು.
ಬಿಡ್ತಾರೆ, ಹಣ್ಣು ತಿಂಡಿ ಎಲ್ಲಾನು ಬಿಡ್ತಾರೆ. ಕೆಲವೊಂದ್ ಐಟಮ್ ಮಾತ್ರ ಅಂತೆ, ಬಟ್ ಎಲ್ಲ ಬಿಡ್ತಾರೆ.
ಆಯ್ತು.
ಸರಿ, ನೀನ್ ನೋಡು.
ಸೆವೆನ್ ಇಲೆವೆನಲ್ಲಿ ಸ್ವಲ್ಪ ತಿಂಡಿ ತಗೊಂಡು ಅಷ್ಟೊತ್ತಿಗೆ ಬಸ್ ಬಂದು ರೆಡಿಯಾಗಿತ್ತು ಫ್ಲೈಟು ಇಳಿದ್ಮೇಲೆ. ಸೊ ಬಸ್ಗೆ ಹೋಗ್ಬಿಟ್ಟು ಎಲ್ಲ ಲಗೇಜ್ಗಳನ್ನ ಹಾಕಿದ್ದೀವಿ. ಬಸ್ ಹತ್ತಿ ಕುತ್ಕೊಂಡಿದ್ದ ತಕ್ಷಣವೇ ನಮಗೆ ಒಂದೊಂದು ವಾಟ್ರ್ ಬಾಟ್ಲು ಕೊಟ್ಟರು. ಸೊ ಬೆಳಗ್ಗೆ ಆಗಿತ್ತಲ್ವಾ, ಸೊ ಹಂಗಾಗಿ ಹೊರಟ್ವಿ ಇವಾಗ ಟೈಗರ್ ಪಾರ್ಕ್ಗೆ.
สวัสดีค่ะ Namaste.
สวัสดีค่ะ ನಮಸ್ತೆ.
สวัสดีค่ะ From Thailand. Yeah. Uh, my name is Cookie. Cookie. Easy to call. Cookie, Cookie.
Cookies.
Nice to meet you. Welcome to Thailand. Everyone, right now, we are
ಚೆನ್ನಾಗಿರಪ್ಪ. ಹುಡುಗಿರು ಯಾರು ಹುಡುಗರು ಯಾರು ಅಂತ ಗೊತ್ತಾಗಲ್ಲ ಇಲ್ಲಿ. ಒಂದೇ ಬಟ್ಟೆ.
ಎಕ್ಸ್ಪ್ಲೈನ್ ಮಾಡಿದ್ದವರು.
ಮೇಕಪ್ ಅಷ್ಟೇ ಚೇಂಜಸ್.
ಶೋಲ್ಡರ್ ಇದಿರುತ್ತೆ.
ಇಲ್ಲಿ ಇಲ್ಲಿ ಇಲ್ಲಿ.
ಆ, ನೋಡಿ, ಇದು ಮೂನ್, ಓಕೆನಾ? ಇಲ್ಲಿ ನೋಡು ನಂದು, ಇಲ್ಲಿ ತೆಗಿ ನಂದು.
ಫೋಟೋ ಇನ್ನೊಂದು zoom ಆಗುತ್ತಾ ರಮ್ಯಾ?
ನಂದು ಇಲ್ಲಿ ತೆಗಿ ನೀನು ಫಸ್ಟ್.
ಇಲ್ಲ ರಮ್ಯಾ.
ಇದು ಸನ್ನು, ಇದು sun and this one is moon.
Next first ನಾವು ಹೋಗಿದ್ದು ಟೈಗರ್ ಟೋಫಿ ಹತ್ರ. ಟಿಫನ್ ಅಲ್ಲೇ ಇತ್ತು ಒಳಗಡೆನೆ. ಸೊ ಹಂಗಾಗಿ ಟಿಫನ್ಗೆ ಹೋದ್ವಿ.
ಎಲ್ಲೋದ್ರು ಈ ಅವಲಕ್ಕಿ ನಮ್ಮನ್ ಬಿಡಲ್ವಲ್ಲ.
ಇಂಡಿಯಾ ಬಿಟ್ಟು ಫಾರಿನ್ ಹೋಗೋಣ, ಅವಲಕ್ಕಿ ಇಡ್ಲಿ ಸಿಕ್ಕಲ್ಲ ಬಿಡಲ್ಲ ನಾವು.
ಟೇಸ್ಟ್.
ಟಿಫನ್ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಪೂರಿ, ಸಾಗು, ಮೇಯ್ನು ಕಲ್ಲಂಗಡಿ ಹಣ್ಣು ಒಂದು ಚೆನ್ನಾಗಿತ್ತು ಅಷ್ಟೇ. ಎಲ್ಲ ಕಡೆನೂ ಅದೊಂದೇ ಎಲ್ಲ ಚೆನ್ನಾಗಿರೋದು. ಸೊ ಹಂಗಾಗಿ ಅದು ಒಂದು ಚೆನ್ನಾಗಿತ್ತು.
ಸ್ಟಿಕ್ ಇಟ್ಕೋಬೇಕೀಗ.
ತಿನ್ಬಿಟ್ಟು ಶಾಪಿಂಗ್ ಹೋಗ್ತೀವಿ.
ಟೈಗರ್ ಟೋಫಿಯಾ?
ಟೈಗರ್ ಟೋಪಿಯಾ.
Okay, tiger.
Tiger ಹತ್ರ ಫೋಟೋ ಹಿಡಿಸ್ಕೊಳ್ಳೋದಕ್ಕೋಸ್ಕರ ಟಿಕೆಟ್ ತೊಗೊಬರಕ್ಕೆ ಹೋಗಿದ್ದಾರೆ ನೋಡಿ. Four hundred Baht ticket.
ಲೇ, ನಿನ್ನ ಅಜ್ಜಿ ಭಯ ಪಡಿಸ್ತಾಳೆ. ಹೆಂಗೋಯ್ತು ನೋಡಲ್ಲಿ. ಹಾಯ್. ಇಲ್ಲಿ ನೋಡಿ, ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು ಬತ್ತೈತೆ. ಈ ದೊಡ್ಡ ಹೆಂಗೆ ಮತ್ತೆ ನಾವು ಹಿಡ್ಕೊಳ್ಳೋದು?
ನೋಡೋಣ ಬಾರಣ. ಹೋಗಿ ಫೋಟೋ ಹಿಡ್ಸ್ಕೊತೀವ ನಾವು.
ನನಗೆ.
Tiger.
May ಏಕ್ ಶೇರ್ಣಿ ಅವರು ಸ್ವಲ್ಪ
ಅಣ್ಣನ್ ಕಳ್ಸು ಫಸ್ಟ್, ಧೈರ್ಯ ಜಾಸ್ತಿ ಐತಲ್ಲ ಇವ್ರಿಗೆ.
ಆಯ್ತು ಬಿಡಮ್ಮ, ನಾವೇ
ನೋಡಿಲ್ಲ, ಹುಲಿಗೆಲ್ಲ ಹಿಂಗ್ ಮಾಡಿದ್ದೆ ನೀನು.
ಓಹೋ.
ಹೆಂಗೆ ಹೆಂಗೆ? ಇಲ್ಲಲ್ಲ, ಅಲ್ಲಿ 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 ಮಾಡ್ರಿ ಮೀಸೆನ.
ಅವರೇ ಫೋಟೋ ತೆಗಿತಾರೆ, ಫೋನ್ ಕೊಡಿ.
ಅವ್ರದ್ದು ಮಾಡಿ.
ಸಿಂಗಲ್ ಸಿಂಗಲ್.
ಆಹಾ, ಇಬ್ರು ಹೋದ್ರೆ ಸಿಂಗಲ್ ಹಿಡಿಯಲ್ಲ ಅವ್ರು, ಅದಕ್ಕೆ.
ಮುಟ್ಟು ನಂದು.
Family เด้อนนเอาไปไหนแล้วอ่ะโอเค Thank you. Family family.
ಏ, ಇದು ಕಾಂತಾರಲ್ಲಿ ಬರಲ್ಲ ಹಂಗೈತೆ. ಹಾ, ಅದೇ ಕಾಂತಾರಲ್ಲಿ ಬರುತ್ತಲ್ಲ.
ಏ, ಅದಲ್ಲ.
ಅಣ್ಣ, ಹಂಗೆ ಐತೆ ನೋಡು.
ಏನಿದೆ ಹಾವು?
ಹಂಡ್ರೆಡ್ ಬಾತ್ ರೀ. ಬಾ, ನೂರ್ ಬಾತ್ ಅಂತ ಕೊಡಿಸ್ತೀನಿ ಬಾ.
ಹಂಡ್ರೆಡ್
ನನ್ ಕಾಸಲ್ಲಿ ಕೊಡ್ತೀನಿ ಬಾ, ತಗಸ್ಕೊ ಬಾ. ಬಾ, ಫೋಟೋ ತೆಗಿತಾರೆ.
ಯಾವ ಕಡೆಗೆ?
ಏ, ನಾವು ಹಾಕ್ಸ್ಕೋಬೋದು ಕಣೆ. ನೂರು ರೂಪಾಯಿ, ನೂರು ರೂಪಾಯಿ ಅಂದ್ರೆ ಹಾಕ್ಸ್ಕೊತಾ ಇದೀವಿ. ನೂರು ಬಾತ್ ಬೇಡ ನಮ್ಗೆ.
ಮುನ್ನೂರು ರೂಪಾಯಿ ನಮ್ದ್ರಲ್ಲಿ.
ಏ, ಬಾಯಿ ಇಲ್ಲ ಕಣೆ, ಕಚ್ಚಲ್ಲ ಅದು.
ಈ ಈ ನೈ. ಆ?
ಕಟ್ಟಾಕಿಲ್ಲ ಬೇರೆ ಆಮೇಲೆ.
ಲೇ, ಕಟ್ಟಾಕ ಹೊರ್ಗಡೆ.
ಹಾ, ವೈಟ್ ಲಯನ್.
ಫುಲ್ ಭಯ ಆಗೋಯ್ತು.
ಅದ್ ಹೆಂಗ್ ಅಲ್ಲ, ನನ್ಗೆ ಅದಿನ್ನ ಅಲ್ಲಿ ಕೂತ್ಕೊಂಡಾಗ ಹೆಂಗ್ ಕೂಗ್ತು.
ಏ, ಇಲ್ಲೊಂದ್ ಟೈಗರ್ ಇದೆ.
ಮರಿ ಟೈಗರ್. ಎದೊಳ್ತು ಎದೊಳ್ತು ಎದೊಳ್ತು. ಬೇಡ ಬಾ.
ಆಯ್ತಲ್ಲ ಅಲ್ಲಿ ಫೋರ್ ಹಂಡ್ರೆಡ್ ಬಾತ್. ಓ, ಇಲ್ಲೂ ಐತೆ.
ಟೈಗರ್ ಟ್ರೋಫಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಇವಾಗ. ತುಂಬ ಚೆನ್ನಾಗಿದೆ ಎಲ್ಲ ಡೆಕೋರೇಷನ್.
ಹೋಟ್ಲೊಳಗ್ ಹೋಗ್ಬಿಟ್ಟು ನೀರ್ ಕುಡ್ಕೊಂಡು ಹೋಗೋಣ.
ಹ್ಮ್. ಏ, ಒಳ್ಳೆ ಲೋಟ ಹೆಂಗಿದೆ ಹೇಳ ಅವ್ರ ಲೋಟ, ಕಾಫಿ ಲೋಟ ನೀರ್ ಕುಡಿಯಕ್ಕೆ.
ಕಾಫಿ ಲೋಟ ಆದ್ರೂ ಪರವಾಗಿಲ್ಲ, ಆ ನೀರು ಬರ್ತಾ ಇಲ್ಲ ಅದ್ರಲ್ಲಿ ತುಂಬ.
ಹ್ಮ್ ನೀರು ಬರ್ತಾ ಇಲ್ಲ. ಇರ್- ಇಷ್ಟೇ ನೀರ್ ತಂದ್ ತಂದ್ ಇಕ್ತಾರೆ.
ಹ್ಞೂ ಹಾ, ಬುದ್ಧಿವಂತರು ಅವ್ರು ನೋಡು.
ಬಾಟ್ಲಿಗೆ ಯಾರ ಹಿಡ್ಕೊಂಡು ಹೋಗ್ಬಿಟ್ರೆ ಈಗ ನೋಡ್ ನೀರೇ ಇಲ್ಲ ಅಂತಾರೆ ಬೇಕಾದ್ರೆ.
ನೋಡು, ಸುಮ್ನೆ ಹೋಗೋಣ. ನೀರು.
ನೀರೇ ಇಲ್ಲ ಅಂತಾರೆ.
ಇಲ್ಲೇ ತಾನೇ ಇದೀವಿ, ಇನ್ನ ಬೇರೆ ದೇಶಕ್ಕೆ ಹೋಗಿ ಬಂದ್ವಾ? ಪೈನಾಪಲ್ ನೋಡಿ ಎಷ್ಟು ದೊಡ್ಡದಿದೆ.
ಏ, ಇಲ್ಲಿ ಎಲ್ಲೇ ಉಯ್ಯಮ್ಮ. ಇದು ಪೈನಾಪಲ್.
ಓ, ಇದು ಅಂಟಿಸಿಲ್ಲ ಅಂದ್ರೆ ಬಿಡಲ್ವೇನೋ ಕಣೆ ಒಳಗೆ. ನೀರು ಹೋಗ್ಲ.
ಸವಾದಿಕಾ.
ಏ ಸವಾದಿ.
ಸವಾದಿ.
ಇದು ಜಮ್ಸ್ ಗ್ಯಾಲರಿದ್ದು ಸ್ಟಿಕ್ಕರು. ಎಲ್ಲ ಕಡೆನೂ ಈ ಸ್ಟಿಕ್ಕರೇ ಅಂಟಿಸ್ತಾರಪ್ಪ ಯಾವಾಗಲೂ.
Gems gallery.
Gems ಗ್ಯಾಲರಿಗೆ ಬಂದಿದೀವಿ. ಡೂಪ್ಲಿಕೇಟ್, ಒರಿಜಿನಲ್ ಅಲ್ಲ.
ಒರಿಜಿನಲ್ ತರನೇ, ಆದ್ರೆ ಒರಿಜಿನಲ್ ಅಲ್ಲ.
Same same but different.
Same But different.
Hello.
ನಾವು ಅದಕ್ಕೆ ಹೋಗೋಣ, ಆಪೋಸಿಟ್ ಆಪೋಸಿಟ್.
เป็นลูกนี่ก็เป็นเล็ก
Gems gallery.
ಜ್ವಾಲಾಮುಖಿ ಇದು. ಜಮ್ಸ್ ಗ್ಯಾಲರಿಲಿ ನೋಡಿ, ಈ ಥರದ್ದೆಲ್ಲ ನೋಡೋಕೆ ತುಂಬ ಚೆನ್ನಾಗಿ ಸಿಗತ್ತೆ.
ಇದೆಲ್ಲ ಏನು ಡ್ರಾಮಾ ಅವೆಲ್ಲ?
ಏನ್ ಇಷ್ಟ ಆಯ್ತು?
ಹಾ.
ಏನ್ ಇಷ್ಟ ಆಯ್ತು?
ಥೈಲ್ಯಾಂಡ್ ಇಷ್ಟ ಆಗಿಲ್ಲ ಬಾ.
ಥೈಲ್ಯಾಂಡ್ ಇಷ್ಟ ಆಗಿಲ್ಲ. ಇವತ್ತಿನ ಟ್ರಿಪ್ ಅಲ್ಲಿ ಥೈಲ್ಯಾಂಡ್ ಇಷ್ಟ ಆಗಿಲ್ಲ.
ಡೂಪ್ಲಿಕೇಟು ಅಂತ ಕರ್ಕೊಂಬಂದರು, ನೋಡಿದ್ರೆ ಇದು ಒರಿಜಿನಲ್ಗಿಂತ ರೇಟ್ ಜಾಸ್ತಿ ಇದೆ ಅನ್ನಿಸ್ತಾ ಇದೆ. ಎಲ್ಲ ಲಕ್ಷಗಟ್ಲೆನೆ. ಒರಿಜಿನಲ್ ಬ್ರ್ಯಾಂಡು ಬ್ಯಾಗ್ಸ್ ಅನಿಸುತ್ತೆ ಇವೆಲ್ಲ. ಸೊ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹದಿನೈದು ಸಾವಿರ ಬಾತ್ ಎಲ್ಲ ಇದೆ ಇದು. ಅಂದರೆ ಅವ್ರ ಬಾತಲ್ಲಿ.
Depend on traffic to On the way twenty minutes.
Fifteen minutes.
Signature in Pattaya. And this way go to Pattaya Beach.
Pattaya Beach.
Yeah.
We're not taking to beach. You.
Oh no, island. You see island over there.
ನಾಳೆ ಇಲ್ಲಿಗೆ ಹೋಗ್ತಿದೀವಿ ನಾಳೆ. Tomorrow.
Parasailing. You see parasailing. Not in
ಏನಿದು? ಹದ್ಮೂರು ಹತ್ತು ಏನಿದು ನಂಬರ್ಸಾ? ಓ, ಫಾರ್ಟಿ ಬಾತು ಆ ಥರನಾ?
All hundred baht.
Don't video.
ಅವರು ವಿಡಿಯೋಗೆಲ್ಲ ಬೇಡ ಅಂತ ಹೇಳಿದ್ದು, ಅಲ್ಲಿ ಟಚ್ ಮಾಡಬಾರ್ದು ಅಂತ. ಇಲ್ಲಿನವ್ರು ತುಂಬ ಸ್ಟ್ರಿಕ್ಟಪ್ಪ. ಬುದ್ಧ ಟೆಂಪಲ್ ಹತ್ರ ಕರ್ಕೊಂಡೋಗಿದ್ರು ಮೂರನೇದಾಗಿ. ಫಸ್ಟು ಯಾವುದದು Tiger Topia, next Gems Gallery, next Buddha temple. ಒಂದೇ ದಿವಸದಲ್ಲಿ ಇಷ್ಟು ಕೂಡ ಕವರ್ ಮಾಡಿದ್ದಾರೆ. ಇದರಲ್ಲಿ ಎಲ್ಲ ಥರದ ಬುದ್ಧ ಸ್ಟ್ಯಾಚ್ಯೂಗಳಿದ್ವು. ಸೊ ನೆಕ್ಸ್ಟ್ ಇದು ಕಾಯಿನ್ ನಿಲ್ಲಿಸೋ ಅಂಥದ್ದು ತುಂಬ ಚೆನ್ನಾಗಿತ್ತು. ನಾನು ಫಸ್ಟೇ ನಿಲ್ಲಿಸ್ಬಿಟ್ಟಿದ್ದೀನಿ. ಎಲ್ಲರೂ ಕೂಡ ಇನ್ನೂ ಟ್ರೈ ಮಾಡ್ತಾನೇ ಇದ್ದಾರೆ. ನನ್ನ ಹಸ್ಬೆಂಡ್ ಕೂಡ ಟ್ರೈ ಮಾಡ್ತಿದ್ದಾರೆ. ನಂದು ಮಾತ್ರ ಫಸ್ಟ್ ಆಗಿದೆ ಅಷ್ಟೇ. ಬುದ್ಧ ಟೆಂಪಲ್ ಹತ್ರ ಇದ್ದಿರೋದು ಕಾಯಿನ್ ಅಲ್ಲೇ ಇರುತ್ತೆ, ಅಥವಾ ನಮ್ಮ ಕಾಯಿನ್ ಆದರೂ ಸರಿ ಅದನ್ನು ನಿಲ್ಲಿಸಬೇಕು. ಅಲ್ಲಿ ಒಂದು ರೌಂಡ್ ರೌಂಡ್ ಇರುತ್ತೆ. ನಾನು ಫಸ್ಟೇ ಮಾಡಿಬಿಟ್ಟೆ, ಏನೂ ಕೇಳಿಕೊಂಡೇ ಇಲ್ಲ ನಾನು. ಬುದ್ಧ ಟೆಂಪಲ್ಲಿಂದ ಪಟಾಯ ಸಿಟಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ಆ ಬಿಲ್ಡಿಂಗ್ಸು, ಆ ಶೇಪ್ಸು ಎಲ್ಲ ಸಕ್ಕತ್ತಾಗಿದೆ.
ಶೇರಿಂಗ್ ಒಂದ್ರಲ್ಲೇನೆ ಬಾತ್ ಪ್ರಾಬ್ಲಮ್.
ಇಪ್ಪತ್ತಲ್ಲ,
ಅರವತ್ತು ರೂಪಾಯಿ.
ಐವತ್ತು ರೂಪಾಯಿ ಲೆಕ್ಕ ಆಯ್ತು.
One ice cream twenty baht.
ಇಪ್ಪತ್ತು, ನಲ್ವತ್ತು, ಅರವತ್ತು, ಎಪ್ಪತ್ತು ರೂಪಾಯಿ ಲೆಕ್ಕ.
ಅರವತ್ತು ರೂಪಾಯಿ, ಅರವತ್ತರಿಂದ ಎಪ್ಪತ್ತು ರೂಪಾಯಿ ಆಗುತ್ತೆ. ಸೇಮ್ ಬೆಂಗಳೂರಲ್ಲಿ ಸಿಗೋ ತರನೇ ಇದೆ, ಪರವಾಗಿಲ್ಲ.
ಇಂಡಿಯನ್ ಫುಡ್ ಹತ್ರ ಇವಾಗ ಬಸ್ ನಿಲ್ಸಿದ್ದಾರೆ. ನಾವೆಲ್ಲರೂ ಇವಾಗ ಕೆಳಗಡೆ ಇಳಿದು ಒಳಗಡೆ ಹೋಗ್ಬೇಕು.
ಹ್ಞೂ, ಅದೇ ಯಾಕೆ
ಅದನ್ನೇ ಕೇಳ್ತಾ ಇರೋದು ಅವಾಗ್ಲಿಂದ.
ಸೋಮಣ್ಣ ಇಷ್ಟ ಆಗ್ಬಿಟ್ಟಿದಾರ?
ಏನು
ಹೌದಾ?
ಇದು ನಾನು ತಗೊಂಡಿರೋದು,
ಸರಿ, ಇವಾಗ ಏನಾದ್ರು ಊಟ ಮಾಡ್ತೀನಿ ಬಂದ್ಮೇಲೆ.
ಇದು ನಮ್ಮ ಮನೆಯವ್ರದ್ದು.
ಹ್ಮ್ ಸರಿ.
ಫಿಶ್
ಟಿಫನ್ ಬೆಳಗ್ಗೆ ಆಯ್ತು, ಈಗ ಊಟ ಮಾಡ್ತಾ ಇದೀವಿ.
ಇದು ಅಣ್ಣದು. ಮಧ್ಯಾಹ್ನ ರೆಸ್ಟೋರೆಂಟ್.
ನೋಡೋಣ ಫುಡ್ ಹೇಗಿದೆ. ಫಿಶ್ ಚೆನ್ನಾಗಿದೆ.
ತಾನೇ ಐಸ್ ಕ್ರೀಮ್ ತಿಂದ್ವಿ, ಮತ್ತೆ ಐಸ್ ಕ್ರೀಮ್,
ಚಿಕನು, ಫಿಶು, ಆಮೇಲೆ ಪನ್ನೀರು, ರೋಟಿ ಕರಿ.
ಪನ್ನೀರು.
ಅಲ್ಲಿ ಲೆವೆಲ್ವರೆಗೂ ಒಂದು ಸ್ವಲ್ಪ ಚೆನ್ನಾಗಿತ್ತು. ವೈಟ್ ರೈಸ್ಗೆ ಹೋದ್ವಿ, ಪಲಾವ್ ಹೋದ್ವಿ, ಡಂಕಿ ಡಮಾರ್ ಬಿಸ್ಕಿ ಪಟಾರ್.
Ice cream level.
Ice cream?
Ice cream ಚೆನ್ನಾಗಿದೆ.
ಫಸ್ಟ್ ಚೆನ್ನಾಗಿದೆ, ಲಾಸ್ಟ್ ಚೆನ್ನಾಗಿದೆ, ಸೆಂಟರ್ ಅಲ್ಲಿ ಚೆನ್ನಾಗಿಲ್ಲ.
ವೈಟ್ ರೈಸ್ಗೆ ಎಣ್ಣೆ ಹೋಗ್ಬಿಡುತ್ತೆ.
ಆ ಸ್ಟಿಕ್ಕಿ ಸ್ಟಿಕ್ಕಿ ಇದೆ ತುಂಬಾ ಅಲ್ಲ. ಇವರು ನಮ್ ಥೈಲ್ಯಾಂಡ್ ಏನದು Guide guide.
Yes. Okay.
Camera ಕೊಟ್ಬಿಡ್ತೀನಿ ಬಾ.
Seven o'clock at the lobby.
Back to hotel. Rest for rest.
Okay, seven seven o'clock Indian time นะ Okay, we are going to Alcazar show. Average show. Okay.
Sir.
Tiger ಟೋಫಿಯಾ ಮುಗಿಸ್ಕೊಂಡು ಜಮ್ಸ್ ಗ್ಯಾಲರಿ ಕೂಡ ಮುಗಿಸ್ಕೊಂಡು ಒಂದು ದಿನಕ್ಕೆ ಎರಡು ತೋರಿಸ್ತಾರೆ. ಸೊ ಹಾಗಾಗಿ ಎರಡನ್ನೂ ಕವರ್ ಮಾಡಿಕೊಂಡು ಇವಾಗ ಹೋಟೆಲ್ಗೆ ಊಟ ಮಾಡಿಬಿಟ್ಟು ಇವಾಗ ಹೋಟೆಲ್ಗೆ ಚೆಕ್ಕಿನ್ಗೆ ಬಂದಿದ್ದೀವಿ.
ರೂಮ್ ಈಗ.
ಗ್ರೂಪಾ?
Room key.
Room key. Lift mirror ಅಣ್ಣ.
ಹ್ಮ್ ಬಂದ.
ಬನ್ನಿ.
ಆಪೋಸಿಟ್ ಬಂದ್ಬಿಟ್ಟೈತೆ, ಇಲ್ಲಿಗಾದ್ರೂ ಆಪೋಸಿಟ್ ಕೊಡ್ಬೇಕು ಇವರು.
ಏ, ಇದೇನು ಇಬ್ರಿಗೆ ತಾನೇ?
ಹ್ಞೂ, ಇಬ್ರಿಗೆ ಇಷ್ಟೊಂದು ಕೊಟ್ಟವ್ರೆ.
ಇಬ್ರಿಗೆ ಒಂದ್ ಬೆಡ್ಡಲ್ಲೇ ಉಳ್ಳಾಡ್ಲಿ ಅಂತ ರೆಡಿ ಆಗಿದ್ದೀವಿ ಇಬ್ರು. ಒಂದು ಫೋನಲ್ಲೇ ಮತ್ತೆ.
ಸಂಜೆ ಆರು ಗಂಟೆ ಆಗಿದೆ. ಇವಾಗ ಅಲ್ಕಜಾರ್ ಶೋಗೆ ಕರ್ಕೊಂಡು ಹೋಗ್ತಿದ್ದಾರೆ.
ಅದು.
Alcazar show, we have a dinner nearby Mumbai Masala. I will show you.
ಇನ್ನೂರು ನೋಡಲೆ, two hun two hundred rupees hour. ಏನದು Thai massage two hundred hour, foot massage two hundred hour, back plus head.
ಆಮೇಲೆ ಅಲ್ಲಿ ಕುತ್ಕೊಂಡು ನೋಡೋದು ಇದು. ಇಲ್ಲಿ ನೋಡಿಲಿ, ಎಷ್ಟ್ ಜನ ಇದಾರೆ.
Alcazar show.
Only Indian food.
Uh, Indian food. Have a chicken fry, but in
Alcazar ಶೋಗೆ weight ಮಾಡ್ತಾ ಇರೋ ಜನಗಳು. ಅಲ್ಕಜಾರ್ ಶೋಗೆ ಬಂದಿದ್ದೀವಿ
ನೀನು ಹೋಗ್ಬಿಡು ಪ್ಲೇ ಪ್ಲೇಸ್ಗೆ.
ನಾವು ಬಾಲ್ಕನಿಲಿದ್ದೀವಿ.
ಶೋ ವಿಡಿಯೋ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಬನ್ನಿ, ಹೇಗಿದೆ ಅಂತ ತಿಳಿಸಿ.
ಅಲ್ಕಸಾರ್ ಶೋ ಮುಗೀತಿದೆ ಇವಾಗ. ಅಲ್ಕಸಾರ್ ಅಲ್ಕಸಾರ್ ಶೋ ಬೇಡ ಬೇಡ, ಇನ್ಯಾವತ್ತೂ ಬರಲ್ಲ ನಾವು. ಒಂದಷ್ಟು ಕ್ಲಿಪ್ಪಿಂಗ್ಸ್ ಹಾಕ್ತೀವಿ, ನೀವು ನೋಡ್ಕೊಂಡ್ ಬನ್ನಿ ಹೇಗಿದೆ ಅಂತ. ಬನ್ನಿ, ಅವ್ರನ್ನೆಲ್ಲ ಆಚೆ ಬಂದಿರ್ತಾರೆ, ತೋರಿಸ್ತೀನಿ.
ಅವಳು ಸೋನು ಕೂಡ ಯಮ್ಮನ ಹತ್ರ ಮಾತಾಡಿದ್ಲು ಕಣೆ.
ನೋಡಿ, ಇವ್ರ ಹತ್ರ ಎಲ್ಲ ಫೋಟೋ ತೆಗಿಸ್ಕೋಬೇಕಂದ್ರೆ ಒಂದ್ ಫೋಟೋಗೆ ತ್ರೀ ಡಾಲರ್ಸ್ ಹಂಡ್ರೆಡ್.
ಹಾ, per person three dollar, per model hundred baht.
ಹಾ
Model models.
Capsicum. ಹೊಟ್ಟೆ ಹಸಿತಾ ಇದೆ.
Because because depend on uh depend on traffic ค่ะ
Thailand ನಮ್ಮ ಭಾಷೆ ನಮ್ಮ ಹೆಮ್ಮೆ.
ನಮ್ಮ ಭಾಷೆ ನಮ್ಮ ಹೆಮ್ಮೆ.
ಥೈಲ್ಯಾಂಡಿನಲ್ಲಿ ಕನ್ನಡ ಸಾಂಗ್ಸ್. ಊಟಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಇವಾಗ. ಅಲ್ಲೆಲ್ಲೋ ಬಿಟ್ಬಿಟ್ಟು ಇಲ್ಲೆಲ್ಲೋ ಕಾಡು ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಎಷ್ಟು ದೂರ. ಪಾರ್ಕಿಂಗ್ ಇಲ್ವಂತೆ.
ಮೇಡಮ್ ಇಲ್ಲಿ.
We are hotel. We are our hotel.
Well, all Indian, all Indian.
Our hotel there. I need go back hotel, go to market.
ಬಾ, ಸೆವೆನ್ ಇಲೆವೆನ್ ಅಲ್ಲಿ ಹೋಗೋಣ ಬನ್ರಿ ಬೇಗ. ಇಲ್ಲೇ ಪಕ್ಕದಲ್ಲೇ ಐತೆ.
ಕಟ್ಟೆಲ್ಲ ಕಾಯಿಸ್ಕೊಂಡು ತಿನ್ನೋದ.
ಸೆವೆನ್ ಇಲೆವೆನ್ ಬಂದಿದೀವಿ. ಇಲ್ಲೇನು
ನೂರ ಹದಿನೈದು ಎಷ್ಟಾಯ್ತು ಅಲ್ಲಿಗೆ?
ನೂರ ಹದಿನೈದಾ?
ಜಾಸ್ತಿ ಬಿತ್ತದು. Fifty nine.
Night ಊಟಕ್ಕೆ ಕರ್ಕೊಂಬಂದಿದ್ದಾರೆ. ಪಾಯಸ, ರೋಟಿ, ಹಪ್ಳ, ಬೆಂಡೆಕಾಯಿ ಪಲ್ಯ, ಪನ್ನೀರು ಮತ್ತು ಏನೋ ಪಲಾವ್ ಏನೋ ಇತ್ತು, ವೈಟ್ ರೈಸು ಮತ್ತು ಇದು ಚಿಕನ್ ಇತ್ತು ಸ್ವಲ್ಪ. ನಿಜ ಹೇಳಬೇಕು ಅಂದರೆ ಇಲ್ಲಿನ ಫುಡ್ ಮಾತ್ರ ಯಾರಿಗೂ ಬೇಡ ಅನಿಸ್ಬಿಡತ್ತೆ.
ಇದನ್ನ ಟೇಸ್ಟ್ ಮಾಡಿ. ನೋಡಕ್ಕೆ ಒಂಥರ ಇದೆ ನನಗೆ. ನೋಡಕ್ಕೆ ಒಂಥರ ಇದೆ ಅದು. ಬರೀ ಶಾವ್ಗೆನ ತುಂಬಾ ಇದೆ. ಹ್ಮ್ ಒಂದ್ಸಲಿ ಟೇಸ್ಟ್ ಮಾಡೋಣ ಅಂತ. ಅಷ್ಟೇ ಕಣೆ. ಈ ಅನಿಲ್ ಹಾಕ್ತಾರಲ್ಲ ಅಕ್ಕಿ ಶಾವ್ಗೆ, ಅದನ್ನ.
How is today experience? ಹೋಟೆಲಿಗೆ ಬಂದಿದ್ದೀವಿ.
ಏನಕ್ಕೆ ಬ್ಯಾಗ್ ಹಾಕೊಂಡು ಹಾಕೊಂಡೆ ಬೀಳ್ತಾಳೆ?
ಟು ಮಿರರ್ ಆ್ಯಂಡ್ ಇದು ಇದು ಕಬೋರ್ಡು, ಇದು ಫ್ರಿಡ್ಜ್, ಇದು ಫ್ರಿಡ್ಜ್ ಏನೂ ಇಲ್ಲ ಫ್ರಿಡ್ಜಲ್ಲಿ.
ಫ್ರಿಜ್ಜಲ್ಲಿ ಇರೋದನ್ನೆಲ್ಲ
ಇದು ಲಾಕರ, ಏನು ಇಟ್ಕೊಳ್ಳೋಕ್ಕೆ ಲಾಕೆ ಇಲ್ಲ.
ಏನಾದರೂ ನಮ್ದು ಅಲ್ಲಿ ಇದೆಯಲ್ಲ ಆಚೆ ಕಡೆ.
Okay, expensive things.
ಹಾಂ,
Okay, expensive things ಇಡೋದಕ್ಕೆ ಇದು ಒಂದು ಲಾಕರು. ಆಮೇಲೆ what is this?
Umbrella ಮತ್ತೆ torch.
Oh my god, see this torch.
ನೋಡಿಲ್ಲ ಇದೆಲ್ಲ ನೀನು ಇದರಲ್ಲಿ ಎಲ್ಲ ಅನ್ಸಿದ್ಯಾ?
ಇದು ಒಂದು ಅಂಬ್ರೆಲಾ ಆ್ಯಂಡ್ ಇದೆಲ್ಲ ಲಾಕ್ ಸಿಸ್ಟಮ್ದು. ಇದು ಎ ಸಿದು. Then this is wash tub and ಇದು ಹ್ಯಾಂಡ್ ವಾಶ್, ಇದು ಹೇರ್ ಡ್ರೈಯರ್.
room tour ಮಾಡಿಲ್ಲ.
ನಾವು ಹೇರ್ ಡ್ರೈಯರ್ ಇರಲ್ಲ ಅಂತ ಅಂದ್ಕೊಂಡು ನಾವು ಕೂಡ ಹೇರ್ ಡ್ರೈಯರ್ ತೊಗೊಂಡು ಬಂದಿದ್ದೀವಿ. ಸೊ ಇದು ನಾವು ತಂದಿರೋದು ಬ್ರಷ್ದು. ಇದು ಎರಡು ಗ್ಲಾಸ್ ಇಟ್ಟಿದ್ದಾರೆ. So why I don't know. ಇಲ್ಲಿ ಎರಡು ಟವಲ್ ಇಟ್ಟಿದ್ರು, ಒಂದು napkin and one towel, same two members ಅಲ್ವಾ, ಸೊ ಅದಕ್ಕೆ ಇದು ಸ್ನಾನ. ಇದು ಒಂಥರ ಸಿ ಸೂಪರ್ ಅಲ್ಲ.
ಮೋಡ್ ಆ್ಯಂಡ್ ಅದು ಹಾಂ ಇದು ಒಂದು ಟೇಬಲ್ ಥರ ಇದೆ.
ಕಾರ್ಡ್ ಹಾಕ್ತೀವಲ್ಲ, ಅದು ಎಲ್ಲ ಹಾಕ್ಬಿಟ್ಟವ್ರಲ್ಲಿ.
ಗೊತ್ತಿಲ್ಲ, ನಂದು ಅಲ್ಲೇ ಐತೆ. ಇದು ಫೋನ್. ಹಲೋ,
ಏ ತೆಗಿಬೇಡ ಕಣೆ.
ಇದು ಒಂದು ಫೋನ್. ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ಎಲ್ಲ ಕಡೆ ಸುತ್ತಾಡಿಕೊಂಡು ಇವಾಗ ಹೋಟೆಲ್ಗೆ ಬಂದಿದ್ದೀವಿ. ಆ, ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು. ಸೊ ಇವಾಗ ಮಲ್ಕೋಬೇಕು. ಬೆಳಗ್ಗೆ ಎದ್ದು ನೆಕ್ಸ್ಟು ಬೇರೆ ಕಡೆ ಹೋಗ್ತೀವಿ. ಸೊ ಅಲ್ಲಿಂದ ವಿಡಿಯೋ ನಿಮಗೆ ತೋರಿಸ್ತೀನಿ. ಇವತ್ತಿನ ದಿನದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, follow and share. Thank you.